ಏ, ಕೂತ್ಕೊಳ್ಳೋಣ, ಎಲ್ಲ ಕೂತ್ಕೊಳ್ಳೋಣ ಒಂದ್ ನಿಮಿಷ, ಎಲ್ಲ ಸಮಾಧಾನ ಕೂತ್ಕೊಳ್ರಿ. ಬನ್ನಿ, ಅಬಕಾರಿ ಇಲಾಖೆಯಿಂದ ಬಂದಿದ್ದಾರೆ, ಕೂತ್ಕೊಳ್ಳಿ, ಬನ್ನಿ ಕೂತ್ಕೊಳ್ಳಿ ಒಂದ್ ನಿಮಿಷ ಕೂತ್ಕೊಳ್ಳಿ, ಹೇಳ್ತೀನಿ. ನಮಗೆ ಫಸ್ಟ್ ಅಬಕಾರಿ ಇಲಾಖೆ ಅಂದ್ರೆ ಏನಂತ ನಮಗೆ ಫಸ್ಟ್ ಅರಿವು ಬರಬೇಕು. ಅಬಕಾರಿ ಇಲಾಖೆ ಅಂದ್ರೆ ಏನು, ಅದರಿಂದ ಏನೇನ್ ತೊಂದರೆ ಆಗುತ್ತೆ, ಮಾರಿ ಏನಷ್ಟು ಕ್ರಮ ಕೈಗೊಳ್ತಾರೆ, ಇದನ್ನ ಮಾರೋದ್ರಿಂದ ಯಾವ ತರ ಒಂದು ಬಾರ್ ಅಂತ ಅಂದ್ರೆ ಎಷ್ಟು ಯಾರ್ಯಾರಿಗೆ ಅನುಕೂಲ ಅನಾನುಕೂಲ ಆಗುತ್ತೆ, ಅದನ್ನ ಅಕ್ರಮವಾಗಿ ಮಾರಿ ಎಷ್ಟು ಕಾನೂನು ಕಾಯ್ದೆಗಳು ಅನ್ನೋದು ನಿಮಗೆ ಅರಿವಿದೆಯಾ? ಇದು ಯಾರಿಗಾದ್ರು ಅದನ್ನ ನಮ್ಮ ಸಾಹೇಬ್ರು ಹೇಳ್ತಾರೆ. ಈಗ ಅದು ನಮಗೂ ಸ್ವಲ್ಪ ಗೊತ್ತಾಗ್ಬೇಕು, ಇದು ಏನಾಗುತ್ತೆ ಏನು ಎತ್ತ ಅಂತ. ನಮಗೆ ಕಾನೂನು ಅರಿವಿರ್ಗಲ್ದಲ್ಲೇ ನಾವ್ ಏನೇನೋ ನಮ್ದಾದಂತ ನಾವು ಕಲ್ಪನೆಗಳು ನಾವು ಮಾಡಬಾರ್ದು ಸರ್. ದಯವಿಟ್ಟು ಇಲ್ಲಿ ಅಕ್ರಮವಾಗಿ ಮಾರಾಟ ಮಾರಿದ್ರೆ ಏನೇನು ಬರುತ್ತೆ ಅದ್ರ ಕಾನೂನು ಕಟ್ಟುಗಳು, ಎಷ್ಟು ವರ್ಷ ಜೈಲು ಶಿಕ್ಷೆ ಇದೆ, ಅದನ್ನು ಸತ್ಯ ನೀವು ಕರಾದಾಗಿ ನೀವ್ ಹೇಳಿ ಸರ್.
ನಾವು ಈಗ ಅಬ್ಕಾರಿ ಇಲಾಖೆ ಅಂದಾಗ ನಾವು ಕಾನ್ಸ್ಟೇಬಲ್ಲು, ನಮ್ಮ ಇನ್ಸ್ಪೆಕ್ಟ್ರು ಇವಾಗ ಅಲ್ಲಿ ಕೆ ವಿ ಪಿ ಮೀಟಿಂಗ್ ಇತ್ತು, ಅದರಿಂದ ಬರೋಕ್ಕಾಗಿಲ್ಲ. ಅದರಿಂದ ನಿನ್ನೆ ಮೊನ್ನೆ ಇವರು ಗ್ರಾಮಸ್ಥರು ಅರ್ಜಿ ಕೊಟ್ಟಿದ್ದರಿಂದ ಇಲ್ಲಿ ಬಂದಿದ್ದೀವಿ. ನಿಮ್ಮ ಗ್ರಾಮದಲ್ಲಿ ಇಲ್ಲಿವರೆಗೂ ನಮ್ಗೆ ಯಾವುದೇ ರೀತಿ ಈ ಥರ ಅರ್ಜಿ ಆಗಲಿ ದೂರ ಅರ್ಜಿ ಆಗಲಿ ಯಾವುದೇ ಕಾರಣಕ್ಕೂ ನಮಗೆ ಕಂಪ್ಲೇಂಟ್ಗಳು ಬಂದಿರಲಿಲ್ಲ. ಇವಾಗ ಬಂದಿದೆ. ನಿಮ್ಮ ಗ್ರಾಮದಲ್ಲಿ ಒಳ್ಳೆ ಒಂದು ಒಳ್ಳೆ ಕೆಲಸ ಮಾಡ್ಬೇಕಂತ ಹೊರಟಿದಾರೆಲ್ಲ. ನೀವೆಲ್ಲ ಸಹಕಾರ ಮಾಡಿದ್ರೆ ಒಂದು ಒಳ್ಳೇದಾಗುತ್ತೆ. ಖಂಡಿತವಾಗ್ಲೂ ಗಂಡೀರು ಕುಡಿಯೋದು ಸ್ವಲ್ಪ ಕಮ್ಮಿ ಆಗುತ್ತೆ. ದೂರದಿಂದ ಇರೋದ್ರಿಂದ ಹೋಗಿ ಬಂದು ಕುಡಿಯೋದು ಬರೋದು ಒಂದು ಸ್ವಲ್ಪ ಅದು ದೂರ ಆಗೋದ್ರಿಂದ ಕುಡಿಯೋ ಚಟಗಳು ಒಂದು ಸ್ವಲ್ಪ ಕಮ್ಮಿ ಆಗ್ತವೆ. ನಾವು ಗ್ರಾಮಸ್ಥರಲ್ಲಿ ಸ್ವಲ್ಪ ಕೆಲಸ ಮಾಡೋದಕ್ಕೆ ಅಲ್ಲಿ ರೈತರಿಗೆ ಆಗಲಿ ಒಂದು ಒಳ್ಳೇದಾಗುತ್ತೆ. ಇನ್ನೊಂದೇನಪ್ಪ ಅಂದ್ರೆ, ನಿಮ್ಮ ಗ್ರಾಮಸ್ಥರಲ್ಲಿ ನಾವು ಬಂದು ನಿಮ್ಮ ಗ್ರಾಮದಲ್ಲಿ ಮಾರ್ತಾ ಇದಾರೆ ಅಂತ ಹಿಡ್ಕೊಂಡಾಗ ನೀವು ಸಹಕರಿಸ್ಬೇಕು. ಇಂಥವ್ರು ಮಾರ್ತಾರೆ, ಇಂಥವ್ರು ಈಗ ಇದರ ಅಂದಾಗ ನಾವು ಕೇಸ್ ಮಾಡಿದಾಗ ನೀವು ಒಂದು ಮಾಜರ್ ಸೈನ್ ಹಾಕಿ ನೀವು ಕೋರ್ಟಲ್ಲಿ ಹೇಳಿದ್ರೆ ಅವ್ರು ಶಿಕ್ಷೆ ಆಗುತ್ತೆ. ಆಟೋಮೆಟಿಕ್ ಆಗಿ ಅವಾಗ ಏನಾಗುತ್ತೆ, ಅವರು ಮಾರೋರು ಸ್ವಲ್ಪ ಹೆದರಿಕೆ ಆಗಿ ಕೇಸ್ ಆದ್ಮೇಲೆ ಮಾರೋದನ್ನ ಕಮ್ಮಿ ಮಾಡಿ ಸಂಪೂರ್ಣವಾಗಿ ನಿಷೇಧ ನಿಲ್ಲಿಸ್ತಾರೆ. ಹಂಗಾಗಿ ನೀವು ನಮಗೆ ಗ್ರಾಮಸ್ಥರು ಸಹಕರಿಸ್ಬೇಕಂತ ಹೇಳಿ ನಮ್ಮ ನಿಮ್ಮಲ್ಲಿ ಕೇಳ್ಕೊಳ್ತೀವಿ. ನಿಮಗೇನು ತೊಂದರೆ ಆಗಲ್ಲ ಅದರಿಂದ. ಒಂದು ದಿನ ಕೋರ್ಟಿಗೆ ಬಂದು ಅವ್ರಿಗೆ ಪರ ಸಾಕ್ಷಿ ಹೇಳಿದ್ರೆ ಮುಗೀತು. ನೀವೇನ್ ಮಾಡ್ತೀರಾ, ನಮ್ಮ ಅಣ್ಣ ತಮ್ಮ ಅಂತ ಹೇಳ್ಬಿಟ್ಟು ಅವ್ರ ಪರ ನಿಲ್ಲೋದು, ಅವ್ರ ಪರವಾಗಿ ಸಾಕ್ಷಿ ಹೇಳೋದು ಗೊತ್ತಿಲ್ಲ ಅಂತ ಇವು ಮಾಡಿದಾಗ ಏನಾಗುತ್ತೆ, ಮತ್ತೆ ಅವ್ರು ಜಾಸ್ತಿ ಮಾರೋದಕ್ಕೆ ನೀವೇ ಮಾಡ ಸಹಾಯ ಮಾಡ್ಕೊಟ್ಟಂಗಾಗುತ್ತೆ. ಅದರಿಂದ ನಾವು ಈಗ ಹಿಂಗ್ ನಿಮ್ಮ ಗ್ರಾಮಸ್ಥರು ಎಲ್ಲರೂ ಒಂದಾಗಿ ಇದು ಮಾಡಿದ್ರಿಂದ ಸಂಪೂರ್ಣವಾಗಿ ನಿಲ್ಲಿಸ್ಕೊಡ್ಬೇಕಂದಾಗ ನಾವು ಸಹಕರಿಸ್ತೀವಿ, ನೀವು ಸಹಕರಿಸ್ಕೊಡ್ಬೇಕು ನಮಗೆ ಅಷ್ಟೇ ನಾವು ನಿಮ್ಮಲ್ಲಿ ಕೇಳ್ಕೊಳೋದು.